ಸ್ನೇಹಿತರೆ, ಏನಾಗ್ತಿದೆ ಅಂದರೆ ನಾನೀಗ ಅಲ್ಲಿ ಕೆಲಸ ಕೇಳ್ತೀನಿ ಅಂತ ಹೋಗ್ತಾ ಇದ್ದೇನೆ.
ഇപ്പൊ ഇല്ല, ഈ നേരത്തെ ഒരാളെയും കാണാൻ അനുവാദമല്ല.
ಜಸ್ಟ್ ನೀವು
നിങ്ങളോട് ഇങ്ങനെ ഇങ്ങനെ ഇതാക്കണ വേണ്ട വേണ്ട വേണ്ട, പുറത്ത് കിടക്ക് പുറത്ത് കിടക്ക്.
ಹಾಂ ಅದೇ
ഇവന്റെ വീട്ടുകാർക്ക് മാങ്ങയുടെ.
Temporary post are not doing there.
ಹಾಂ ಹಾಂ ಹಾಂ
So permanent staff we taking after requirement of employee.
ಹಾಂ
Another day.
Sir, I am Murali from Karnataka. ಹಾಂ ಸ್ನೇಹಿತರೆ, ನಾನು ಒಂದು ಎರಡು ದಿನ ಕೆಲಸ ಮಾಡಿ ಆ ದುಡ್ಡನ್ನ ತಗೊಂಡು ಅದಾದಮೇಲೆ ಊಟಕ್ಕೆ ಮತ್ತು ಎಂಟ್ರಿ ಫೀಸ್ಗೆ ಬಳಸ್ಕೋತೀನಿ ಅಂತ ಲಾಸ್ಟ್ ಟೈಮು ಲೈವ್ ಬಂದಾಗ ಹೇಳಿದ್ದೆ. ಈಗ ಇಲ್ಲೊಂದು ಯಾವುದೋ ಒಂದು ಇದು ಕಾಣಿಸ್ತಾ ಇದೆ, ಕೆಲಸ ಸಿಗೋ ಥರ ಕಾಣಿಸ್ತಾ ಇದೆ. ಅಲ್ಲೋಗಿ ಕೇಳೋಣ, ಅವ್ರು ಏನು ಹೇಳ್ತಾರೆ ನೋಡೋಣ, ಅದ್ರ ಮೇಲೆ ಡಿಸೈಡ್ ಮಾಡೋಣ. ಕೇಳೋಣ. ಆವಾಗ ನಾನು ಆ ದುಡ್ಡನ್ನು ಕೆಲಸ ಮಾಡಿ ದುಡಿಯುತ್ತೇನೆ ದುಡಿಯುತ್ತೇನೆ. ಹಾಗಾಗಿ ಈಗ ನಾನು ಕೆಲಸ ಕೇಳಲು ಬಂದಿದ್ದೇನೆ, ಅವರ ಜೊತೆ ಮಾತಾಡಿ ಹೋಗುತ್ತೇನೆ.
ഇവിടെ ആരും എടുക്കില്ല, ആരും എടുക്കില്ല.
ಹ್ಞೂ ಇಲ್ಲ ಅಂದರೆ ಹೋಗ್ತೀನಿ ನಾನು.
ക്ലോസിംഗ് ആണ്.
Closing tomorrow, I will come tomorrow. Yes, tent tent in petrol bunk.
അത് നാളെ വാ, നാളെ വാ.
ಹಾಂ, ಸಂಸಾರಿಗೆ ಹೋಗ್ತಾವ ಇನ್ನು ನಾಳೆ ಟುಮಾರೋ ಲೇಟ್.
അവര് ക്ലോസിംഗ് ആണ്, ഇപ്പൊ കാണാൻ പറ്റില്ല. നിങ്ങൾ പുറത്ത് കിടക്ക്.
ಅಯ್ಯೋ,
ഇതിപ്പോ ഇതില് ഇത് കണ്ടോണ്ടിരിക്കുക, നിങ്ങൾ പുറത്ത് കിടക്ക്.
who is the manager?
മൈഞ്ഞ ഞാൻ ചെകിട്ട് തുറന്ന കടക്ക് പുറത്ത്, പുറത്ത് കിടക്ക്.
Wait wait
നിങ്ങൾ പുറത്ത് കടന്നിട്ട് വിളിച്ചോ.
ಹಾಂ ಹಾಂ ವೇಟ್ ವೇಟ್ ವೇಟ್.
ആ പുറത്ത് കിടക്ക്, പുറത്ത് കിടക്ക്. അവരോട് ഇപ്പൊ സംസാരിക്കാൻ പ സംസാരിക്കാൻ ഇപ്പൊ പറ്റില്ല.
ಅವ್ರನ್ನ ಕೇಳಿ ಆದರೂ ಹೇಳಿ, ಎಲ್ಲನೂ ನೀವೇ ಹೇಳ್ತೀರಾ. ಸ್ನೇಹಿತರೆ, ಏನಾಗ್ತಿದೆ ಅಂದರೆ ನಾನೀಗ ಅಲ್ಲಿ ಕೆಲಸ ಕೇಳ್ತೀನಿ ಅಂತ ಹೋಗ್ತಾ ಇದ್ದೇನೆ. ನಾನು ಕೆಲಸ ಕೇಳ್ತೀನಿ, ಮಾತಾಡ್ತೀನಿ ಅಂತ ಹೇಳ್ತೇನೆ. ಇಲ್ಲಿರುವಂಥ ಸೆಕ್ಯೂರಿಟಿ ಏನಿದ್ದಾನೆ, ಈಗ ಆಗಲ್ಲ, ಅವ್ರು ಮಾಡಲ್ಲ, ಈಗ ಮಾತಾಡೋಕ್ಕಾಗಲ್ಲ ಅವ್ರಿಗೆ, ನೀನು ಹೊರಡು ನೀನು ಹೊರಡು ಅಂತ ಹೇಳ್ತಿದ್ದಾನೆ. ಅದಕ್ಕೆ ನಾನು ಏನು ಹೇಳ್ತಿದ್ದೀನಿ ಅಂದರೆ ಐದು ಗಂಟೆ ಕ್ಲೋಸಿಂಗ್ ಟೈಮ್ ಅಂತ ಹೇಳ್ದೆ. ನಾನು ಅದಕ್ಕೆ ಹೇಳಿದೆ, ನಾನು ಅವ್ರ ಜೊತೆ ಮಾತಾಡ್ತೀನಿ, ಅಟ್ಲೀಸ್ಟ್ ಮಾತಾಡಿದ್ರೆ ಹೋಗ್ತೀನಿ, ಅದಕ್ಕಾದ್ರೂ ಬಿಡು ಅಂತ ಹೇಳಿದೆ. ಅವನು ಬಿಡೋಕ್ಕೆ ತಯಾರಿಲ್ಲ. ಸೊ ಹೋಗಿ ಕೇಳ್ಬಾ ಅಂತ ಹೇಳ್ತಿದ್ದೀನಿ. ಒಳಗಡೆ ಹೋಗಿದ್ದಾನೆ, ನೋಡುವ ಏನಾಗುತ್ತೆ ಗೊತ್ತಿಲ್ಲ. ಚೆನ್ನಾಗಿದೆ, ಇಲ್ಲಿ ನೋಡಿ ಹೆಂಗಿದೆ, ಕೆಲಸ ಮಾಡ್ಬೋದೇನೋ ನೋಡಿ ಇಲ್ಲಿ.
ಕೆಲಸ ಕೇಳಿದ್ರೆ ಹೋಗುವಂತ ದಬ್ತಾನ ಮಾರಾಯ. ಫಸ್ಟ್ ಟೈಮ್ ಕೆಲಸ ಕೇಳಕ್ಕೆ ಬಂದಿದ್ದೀನಿ, ಹಿಂಗ್ಯಾಕೆ ಮಾಡ್ತೀಯ? ವೇಟ್ ನೋಡೋಣ ಈಗ, ನೋಡುವ ನೋಡುವ. ನೀವು ಕೇಳಲ್ವಾ ಇದೇ ಸಿ
നിങ്ങൾ അങ്ങനെ കാണിക്കണ്ട, നിങ്ങൾ പുറത്ത് കിടന്ന. ഞാൻ ഇപ്പൊ പറഞ്ഞില്ലേ, ഈ നേരത്തെ അല്ല ജോലിക്ക് കയറി, പുറത്ത് കിടക്ക്, പറയണ കേക്ക്.
ಹಾಂ,
നിങ്ങൾ ഈ കാണുന്നതൊക്കെ ക്യാമറയിൽ കണ്ടോണ്ടിരിക്കുകയാണ്. നിങ്ങൾ പുറത്ത് കിടക്കണം.
ಅಲ್ಲಿ ಮಾತಾಡ್ತಾ ಇದ್ದಾನೆ, ನೋಡೋಣ. ಮಾತಾಡ್ಕೊಂಡು ಹೊರಗೆ ಬಂದರೆ ಏನಂತ ನೋಡೋಣ. ಓಕೆ, ಮತ್ತೆ ಅವ್ರ ಜೊತೆ ಯಾರೋ ಬರ್ತಾ ಇದ್ದಾರೆ, ಸೊ ಅವ್ರ ಜೊತೆ ಮಾತಾಡೋಣ, ಏನಾಗುತ್ತೆ ಗೊತ್ತಿಲ್ಲ, ನೋಡುವ. ಹಾಂ, I am Murali from Karnataka.
Okay.
Came here for asking a work, so that's why I am telling to that by.
Recruiting not done here. Our head of, our head office situated in Mannuthy.
Okay okay okay
Okay. So currently no manpower needed now.
ಹಾಂ ಹಾಂ ಹಾಂ
Already staff uh, full of staff. All posts are filled with employees.
ಹಾಂ ಹಾಂ ಹಾಂ
Uh, temporary posts are not doing there.
ಹಾಂ ಹಾಂ ಹಾಂ
So all permanent staff be taking after requirement of employee.
ಹಾಂ ಹಾಂ
Another day, uh, other time not requirement.
ಹಾಂ Okay okay
You just uh, ask some small shops or uh, in the okay.
ಹಾಂ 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 okay sir, thank you sir, thank you. ಸ್ನೇಹಿತರೆ, ಇಲ್ಲಿ ಬೆಳಕಿಲ್ಲ, ಹಂಗಾಗಿ ನಾನು ಮಾತಾಡಲ್ಲ. ನಾನು ಮುಂದೆ ನಂಗೆ ಒಳ್ಳೆ ಮಜಾ ಬರುತ್ತೆ ಈ ಥರದ ಎಕ್ಸ್ಪೀರಿಯನ್ಸ್ ಗುರು, ಈ ಥರದ ಎಕ್ಸ್ಪೀರಿಯನ್ಸ್ ಆದಾಗ. ಇರಲಿ, ಈಗ ಇಲ್ಲಿ ಪೂರ್ತಿ ಕತ್ಲೆ ಇದೆ, ಹಂಗಾಗಿ ನಾನು ಏನು ಕಾಣಿಸಲ್ಲ ನಿಮಗೆ. ಮುಂದೆ ಹೋಗಿ ವಾಪಸ್ ರಿಟರ್ನ್ ಮಾತಾಡ್ತೀನಿ ನಾನು. ಸೊ ಇಲ್ಲೊಂದು ಪೆಟ್ರೋಲ್ ಬಂಕ್ ಇದೆ, ನೋಡೋಣ, ಕೇಳೋಣ, ಇದಾರ ಇಲ್ವೋ ಗೊತ್ತಿಲ್ಲ. Sir, I am Murali from Karnataka. ಹಾಂ,
नहीं
Hindi okay sir?
नहीं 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 मांगता है कुत्ता।
Okay okay ಹಾಂ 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 ಸ್ನೇಹಿತರೆ ನೋಡಿದ್ರಲ್ಲ, ಅವರು ಓನರ್ ಅಲ್ಲ ಅಂತ, ಸೊ ಬೇರೆ ಯಾರೋ ಇದ್ದಾರೆ.
ഓണർ വേറെ സ്ഥലത്താണ്.
ಅವ್ರು ಇದ್ದಾಗ ಮಾತಾಡಬೇಕು ಅಂದರೆ ನಾನು ಬೇಗ ಬಂದಿಲ್ಲ ಇವತ್ತು. ಈಗ ನಮಗೆ ಅವ್ರು ಹೇಳಿದ ಹಾಗೆ ಪೊಲೀಸ್ ಸ್ಟೇಷನ್ ಗತಿ. ಇನ್ನು ಅವ್ರು ಎಷ್ಟು ಕ್ವಶನ್ಸ್ ಕೇಳ್ತಾರೋ ಗೊತ್ತಿಲ್ಲ, ನೋಡಿ ಅಲ್ಲಿಗೆ ಹೋಗ್ಬೇಕೀಗ, ನೋಡುವ. ಸ್ನೇಹಿತರೆ, ಅಲ್ಲಿ ಪೆಟ್ರೋಲ್ ಬಂಕಿಂದ ನಾನು ಮುಂದೆ ಬಂದಮೇಲೆ ಇಲ್ಲಿ ಒಂದು ಮನೆ ಇತ್ತು. ಸೊ ಆ ಮನೆಯವ್ರಿಗೆ ಕೇಳಿದೆ, ಅವ್ರ ಹೆಸರು ಸ್ಯಾಮ್ ಅಂತ ಹೇಳಿ. ಅವರಿಗೆಲ್ಲ ಹೇಳಿದೆ ನಾನು ಈ ರೀತಿ ಹಿಂಗೆ ಟ್ರಾವೆಲ್ ಮಾಡ್ತಾ ಇದ್ದೀನಿ, ಕರ್ನಾಟಕದಿಂದ ಬಂದಿದ್ದೀನಿ ಅಂತೆಲ್ಲ ಹೇಳಿದೆ. ಅರ್ಥ ಮಾಡ್ಕೊಂಡ್ರು. ಅಲ್ಲಿ ಮೇಲ್ಗಡೆ ಜಾಗ ಇದೆ ಅಂತ ಹೇಳಿದ್ದಾರೆ. ಸೊ ಆ ಜಾಗದಲ್ಲಿ ಟೆಂಟ್ ಹಾಕ್ಬೋದಾ ನೋಡಿ ಅಂದರು. ಹೋಗಿ ನೋಡ್ಕೊಂಬಂದೆ, ಫಿಟ್ ಆಗುತ್ತೆ, ಕರೆಕ್ಟ್ ಕೂರುತ್ತೆ ಅಂತ ಅನ್ಕೋತೀನಿ. ಸೊ ಅಲ್ಲಿ ಕೂರ್ತು ಅಂದರೆ ಟೆಂಟ್ ಹಾಕೋದು, ಇವತ್ತು ಉಳ್ಕೊಳ್ಳೋದು ಮುಗೀತು. ಈಗ ಊಟದ ಯೋಚನೆ ಮಾಡಬೇಕು. Thank you so much sir, thank you so much. Okay, ಮಳೆ ಎಲ್ಲ ಬರ್ತಾ ಇದೆ ಸ್ನೇಹಿತರೆ. ಇದೆ ನೋಡಿ ನಾನು ಟೆಂಟ್ ಹಾಕ್ಬೇಕಾಗಿರೋ ಜಾಗ. ಇಷ್ಟರಲ್ಲಿ ಟೆಂಟ್ ಹಾಕ್ಬೋದು, ಏನು ತೊಂದರೆ ಇಲ್ಲ, ಕರೆಕ್ಟ್ ಫಿಟ್ ಆಗುತ್ತೆ. ವಾ ದೇವ್ರೆ, ನಿಜ ಊಟಕ್ಕೆ ನಾನು ಯಾವತ್ತೂ ಪರದಾಡಿಲ್ಲ. ನಾನು ಊಟದ ವಿಷಯದಲ್ಲಿ ಅದು ಆ ಟೈಮ್ ಬರಲಿ, ಆಗುತ್ತೆ ಆಗುತ್ತೆ ಅಂತ ಅನ್ಕೊಂಡು ಸುಮ್ಮನಿದ್ದೆ. ಈಗ ಫ್ರ್ಯಾಂಕ್ಲಿ ಹೇಳ್ತೀನಿ, ನಿಜವಾಗ್ಲೂ ತುಂಬ ಖುಷಿ ಆಗ್ತಿದೆ. ಯಾಕಂದ್ರೆ ನಾನು ಯಾರಾದರೂ ಅನ್ನೋನ್ ಪರ್ಸನ್ಸು ಆಫರ್ ಮಾಡಿದ್ರೆ ಇಲ್ಲ ಅನ್ನಲ್ಲ. ಹಂಗೆ ಸ್ಯಾಮ್ ಅವ್ರು ಏನಂದ್ರು, ಮಾತಾಡ್ಸಿದ್ರಲ್ವಾ, ಮಾತಾಡ್ಸಿ ಟೆಂಟ್ ಹಾಕು ಅಂತ ಹೇಳಿದ್ರಲ್ವಾ, ಸರಿ ಅಂತ ಹೇಳಿದೆ. ಅವರು ನಮ್ಮ ಜನ್ರೇಷನ್ ಅನ್ನೋ ಕಾರಣಕ್ಕೆ ಅರ್ಥ ಮಾಡ್ಕೊಂಡ್ರು. ಈಗ ಟೆಂಟ್ ಹಾಕ್ತಾ ಇದ್ದೀನಿ, ಒಳಗಡೆಯಿಂದ ಹೊರಗಡೆ ಬಂದರು. ಬಂದು ಏ ಬಾಸ್ ಅಂದರು, ಹೇಳಿ ಅಣ್ಣ ಅಂತಂದೆ. ಸೊ ಅವ್ರು ಹೇಳಿದ್ರು, ಏನಿಲ್ಲ ಟೆಂಟ್ ಹಾಕು, ರೆಸ್ಟ್ ಮಾಡು, ಇಲ್ಲೇ ಊಟ ಮಾಡೋಣ ಅಂತಂದ್ರು. ವಾ ಅಂತಂದೆ. Thank you thank you so much ಅಣ್ಣ ಅಂತಂದೆ. ಅಷ್ಟೇ, ಮತ್ತೇನೂ ಇಲ್ಲ. ಯಾಕಂದ್ರೆ ಇವತ್ತು ಹೋಗಿ ಹೊರಗಡೆ ಕೆಲಸ ಕೇಳಿ ಊಟ ಮಾಡ್ಬೇಕಲ್ಲ, ಆಗ್ತಿತ್ತು ಅದೇನು ಬಟ್ಟೆ ಆಗಲ್ಲ ಅನ್ನೋ ಮ್ಯಾಟ್ರಲ್ಲ, ಸ್ವಲ್ಪ ಟೈಮ್ ಹಿಡಿತಿತ್ತು ಅಷ್ಟೇ. ಬಟ್ ಇದು ಪ್ರೀತಿಯಿಂದ ಕರೆದ್ರಲ್ವಾ, ಒಂದು ಸ್ವಲ್ಪ ಖುಷಿ ಇದೆ. ನೀವು ನೋಡ್ಬೋದು ಪರ್ಫೆಕ್ಟ್ ಆಗಿ ಕೂತ್ಕೊಂಡಿದೆ. ಆದ್ರೆ ಈ ಕಡೆ ಮಳೆ ಹೊಡೆಯುತ್ತೆ, ಆ ಕಡೆ ಹಿಂದ್ಗಡೆ ಮಳೆ ಹೊಡೆಯುತ್ತೆ. ಏನ್ ಮಾಡೋಕ್ಕಾಗಲ್ಲ. ಇಷ್ಟು ತಡರಾತ್ರಿಯಲ್ಲಿ ಜಾಗ ಕೊಟ್ಟಿದ್ದೆ ದೊಡ್ಡದು. ಅಂತ ಜಾಗ ಕೊಟ್ಟಾಗ ನಾವು ಹಾಕೊಂಡ್ಬಿಡ್ಬೇಕು. ಊಟದ ಚಿಂತೆ ಇಲ್ಲ. ಅವ್ರು ಕರೀತೀನಿ ಅಂತ ಹೇಳಿದಾರೆ. ಅಲ್ಲಿವರೆಗೂ ನಾನು ಒಂದು ಬ್ಯಾಗಿಗೆನೆಲ್ಲ ಒಳಗಡೆ ಇಟ್ಕೊಂಡು, ಇಲ್ಲಿ ದಾರ ಕಟ್ಟಿದ್ದಾರೆ, ಆ ದಾರನ ಯಾವ ಕಡೆ ಆದ್ರೂ ಬೇರೆ ಕಡೆ ಕಟ್ಟಿ ಬಟ್ಟೆ ಹಾಕಕ್ಕಾಗತ್ತಾ ನೋಡ್ತೀವಿ ಅಷ್ಟೇ.
Yeah.
ನಮಸ್ತೆ.
Yeah. Yes. C P
ಯಾವ city?
C P They are married.
Oh
They are settled. Now we three in here.
Wow, it's good, it's good.
All over India, you will you can.
Yeah, yeah, just I am trying lift and just putting my tent in petrol pumps like that, uh, safest, safest places.
ഇവൻ്റെ വീട്ടുകാർക്ക് മാങ്ങയുടെ ഇതും കാര്യങ്ങളൊക്കെ ഉണ്ട്. അവൻ അതിൻ്റെ കൂടെ ആയിരുന്നു.
ആ.
അത് കഴിഞ്ഞ് അവനിപ്പം ഓൾ ഇന്ത്യ മൊത്തം കറങ്ങാനായിട്ട് ഇറങ്ങിയിരിക്കുന്നതാണ്.
ആ.
I, I know Malayalam actually, but little bit, not the, that much. So it's a story for me like that. Just I came unknownly, just I'm staying here. Everyone, everything, it's a story for me. So what happened here in the
അവൻ ചാടി കഴിയുമ്പോൾ കിട്ടിയതെൻ്റെ മുണ്ടെല്ലാം അവിടെ ഇട്ട് മാന്തി.
ಇವ್ರ ಜೊತೆ ಹೀಗೆ ಊಟ ಮಾಡ್ತಾ ಮಾಡ್ತಾ ಊಟ ಮುಗ್ದಾದ್ಮೇಲೆ ನಾನು ಮತ್ತೆ ನನ್ನ ಟೆಂಟಿಗೆ ಹೋಗಿ ಮಲ್ಕೊಂಡೆ.